ಯಾರು ಬರ್ತಡೆ ಬರ್ತದೋ ಅವ್ರಿಗೆ ಕುಂಬಳಕಾಯಿ, ಅವ್ರ ದೃಷ್ಟಿ ತೆಗೆದ್ಬಿಟ್ಟು ಎತ್ತಾಕ್ಬಿಡೋದು. ಇದು ಕ್ಯಾಂಡ್ಲ್ ಅಂತೆ, ಕ್ಯಾಂಡ್ಲ್ ಇಲ್ವಲ್ಲ ಅದಕ್ಕೆ ಹೂವು ಎತ್ಬಿಟ್ಟು ಅವಳು ಕಟ್ ಮಾಡ್ಲಂತೆ.
ಇವತ್ತು ಕ್ಲಾಸ್.
I love you. ತಗೋ ಚುಚ್ಚಿದ್ರೆ ನಂಗೆ ಒಂದಿನ ರಜೆ ಸಿಗ್ತದೆ, ಅಸೈನ್ಮೆಂಟ್ ಇಂದ ತಪ್ಪಿಸ್ಕೋಬೋದು. ನೋಡಿ ಜಿಪ್ನಿ ಅಂತ ಬರೀತಾಳೆ ಇವಳು, ಹೇಳ್ತಾಳೆ ಕಿತ್ತೋಗಿರೋ ಕತ್ರಿ ಕಟ್ ಮಾಡೋದ ಅಂತ.
ನಾವ್ ಎಷ್ಟು ಕೊಡ್ತೀವಿ ಅಷ್ಟೇ ಇಸ್ಕೊತಾರೆ.
Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಂತೂ ಸೂಪರಾಗಿದ್ದೀನಿ. ಇವತ್ತು ಇವಳು ಮತ್ತು ನಾನು ಎಲ್ಲೋಯ್ತಾ ಇದ್ದೀವಿ ಅಂದರೆ, ಒಬ್ಳು ಬರ್ತಡೇ ಇದೆ. ಅವಳ ಬರ್ತಡೇನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಒಂದು ಸ್ವಲ್ಪ ಥಿಂಗ್ಸ್ನ ತಗೊಬರೋಕೆ ಹೋಗ್ತಾ ಇದ್ದೀವಿ.
ಕಲ್ಲಂಗಡಿ ಅಂತಂದವಳೆ.
ಇವಾಗ ನಾವು ಹೋಗಿ ಈ ಸ್ಪ್ರೇ ಮತ್ತು ಈ ಬ್ಲಾಸ್ಟರ್ ತಗೊಬಂದ್ವಿ. ಇವಾಗ ಇರೋ ಬರೋ ಸೊಪ್ಪು ಸದೆ ಎಲ್ಲ ಸೇರಿಸಿ ಅದಕ್ಕೆ ರೆಡಿ ಮಾಡಿ ನಾವು ಕ್ರಿಯೇಟಿವ್ ಆಗಿ ಬರ್ಡೇ ಸೆಲೆಬ್ರೇಟ್.
ಇಲ್ಲೇ ಕೊಡ್ತೀವಿ ಕೊಡಿ, ಇಲ್ಲೇ 2 ನಿಮಿಷ ಕೊಡ್ತೀವಿ.
ಇವಳ ಫ್ರೆಂಡ್ ಬರ್ಡೇ ಅಂತ ಇವಳು ಕಲ್ಲಂಗಡಿ ಹಣ್ಣು ತಗೊಂಡು ಕಟ್ ಮಾಡ್ಸಕ್ ಬಂದವಳೆ.
ಮಗ ಹೊತ್ಕೊಂಡು
ಆ ಅಂಕಲ್ ಹತ್ರ ಚಾಕ್ ಕೇಳ್ತವಳೆ, ಅದಕ್ಕೆ ಇವಳು ಸೇರ್ಕೊಬಿಟ್ಟವಳೆ.
ಲೇ
ಇದೇ ನಮ್ಮ ಕಾಲೇಜ್ ಕ್ಯಾಂಟೀನ್.
ನಿಶಾ ಸಕಲಾಗಿ ಬರೆಯೋಳು. ಅಲ್ಲೇ ಅವಳೆ, ಬಾ ಹಿಂದೆ ಹೋಗೋಣ.
ಚಾ ಕೊಡ್ಬೇಕಲ್ಲ ಅವರು.
ಚಾಕಲ್ ಬೇಡ ಬಾ, ಕೈ
ಅಲ್ಲಿ ಹಿಂದೆ ಬರ್ದಿದ್ಲು, ಅದು ಕೆಟ್ಟೋಯ್ತು.
ನಂಗೆ ಹೇಳಿದಿದ್ರೆ,
ಇದು ಎರಡನೇದು.
ನನ್ಗೆ ಹೇಳಿದ್ರೆ ಚಾಕ್ ತಂದಿದ್ ನಾನು ಮನೆ ಹಾಕಿದ್ದು.
ನಾಳೆ ಮಾಡ್ತಾಳೆ. ಕತ್ರಿ ಹಿಡ್ಕೊ ಚೆನ್ನಾಗಿ ಹಿಂಗೆ ಚುಚ್ಬಿಡೋದಾ? ಹಾಂ, ಚುಚ್ಬಿಡು. ಅವೇನು ತಿನ್ಲಿ ಬೇಡ.
ನಮ್ ಕ್ಯಾಂಟೀನ್ ಲಿಸ್ಟ್ ನೋಡು, ಅಮೌಂಟು ಎಲ್ಲ ಖಾಲಿ. ನಾವ್ ಎಷ್ಟು ಕೊಡ್ತೀವಿ ಅಷ್ಟೇ ಇಸ್ಕೊತಾರೆ.
ಹಾಂ, ಅವಳು ಕೊಡೋದೇ ಇಲ್ಲ ಬೇರೆಯವ್ರು ಕೊಟ್ರೆ.
ತಿನ್ನೋದೇ ಇಲ್ವಲ್ಲ ಕೊಡಕ್ಕೆ.
ಗೈಸ್, ಏನು ಗೊತ್ತಾ, ಇಷ್ಟು ದಪ್ಪನ ಕಲ್ಲಂಗಡಿ ಹಣ್ಣದೆ, ಆದರೆ ಚಾಕಿಲ್ಲ. ಕ್ಯಾಂಟೀನಲ್ಲಿ ಚಾಕ್ ಕೇಳಿದ್ರೆ ಕೊಡ್ತಾ ಇಲ್ಲ. ಇವಾಗ ನಾನು ಹೇಳ್ತಾವನಿ, ನಮ್ಮ ಮನೆಯಿಂದ ಕೊಡ್ಲಿ ತಂದ್ಬಿಟ್ಟು ಕಟ್ ಮಾಡಿಬಿಡ್ಬೇಕಿತ್ತು ಅಂತ. ಇವಳು ಹೇಳ್ತಾಳೆ ಕಿತ್ತೋಗಿರೋ ಕತ್ರಿ ಕಟ್ ಮಾಡೋದ ಅಂತ. ಅದು ಹೆಂಗೆ ಮಾಡಿಸ್ತಾಳೋ ಅಂತ ಗೊತ್ತಿಲ್ಲ. ಗೈಸ್, ಇಲ್ಲಿ ಏನು ಬರೀತಾಳೆ ಅಂದರೆ ಜಿಪ್ನಿ ಅಂತ ಬರೀತಾಳೆ. ಇಡೀ ನಮ್ಮ ಗ್ರೂಪಲ್ಲೇ ಅವಳೇ ದೊಡ್ಡ ಜಿಪ್ನಿ ಅಲ್ಲ. ನೀಟ್ ಕೊಡ್ಸ್ಬೇಕಾಯ್ತದೆ ಅಂತ ಕ್ಲಾಸಲ್ಲಿ ಹೋಗಿ ಕೂತವಳೆ.
ಎಂತ
ಚುಚ್ಬಿಡೋಣ ಬ್ರೋ, ಚುಚ್ಬಿಡ್ತೀನಿ. ಒಂದಿನ ರಜೆ ಸಿಗ್ತದೆ, ಒಂದಿನ ರಜೆ ಸಿಗ್ತದೆ.
ನಮ್ಮಮ್ಮ ಬರ್ತದೆ ಒಂದಿನ.
ಗೈಸ್, ಇವಾಗ ಅವಳಿಗೆ ಚಾಕ್ ತಗೋ ಚುಚ್ಚಿದ್ರೆ ನಂಗೆ ಒಂದಿನ ರಜೆ ಸಿಗ್ತದೆ, ಅಸೈನ್ಮೆಂಟ್ ಇಂದ ತಪ್ಪಿಸ್ಕೋಬೋದು. ಇವಳಿಗೆ ಚುಚ್ಚಿದ್ರೆ ಒಂದು ವಾರ ರಜಾ ಕೊಡ್ತೀನಿ ತಿಥಿಗೆ ಅದಕ್ಕೆ ಇದಕ್ಕೆ ಅಂತ.
ಆಕೆ ಎಲ್ಲ ನೋಡ್ತಾರೆ ಆಕೆ.
ಮಗ ಹಿಡ್ಕೊಬಂದಾಗ
ನಮ್ಗೆ.
ಇಲ್ಲಿ ದೊಡ್ಡದಾಗಿ ಹಾಕೋರೆ ಕಾಲೇಜು ಆವರಣಗಳಲ್ಲಿ ಹೂ ಕಿತ್ತರೆ ಫೈನ್ ಆಗ್ತಿದೆ ಅಂತ. ಬಟ್ ಇವರು ಹೂ ಕೀಳ್ತವ್ರೆ. ಒಬ್ರು ಬರ್ತಡೇ ಮಾಡೋಕ್ಕೋಸ್ಕರ ನಾವು ಇಷ್ಟು ಜನ ತುಂಬ ಟೈಮ್ನ ವೇಸ್ಟ್ ಮಾಡಕ್ ಬಂದಿದ್ದೀವಿ. ನಿಶಾ.
ಮಡಗ್ರಿ ಕಲ್ಲಂಗಡಿನ ಮಧ್ಯಕ್ಕೆ, ಅದ್ರ ಸುತ್ತ ಡೆಕೋರೇಟ್ ಮಾಡೋಣ.
ನಾನೇನಿಲ್ಲ, ನಾನು ಹೇಳ್ತೀನಿ ಸರ್, ಆ ಕ್ಲಾಸ್ ಯಾರೇ ಕಿತ್ಕೊಂಡ್ಬಂದಿದ್ರು.
ಏಯ್, ನಾನು ಬ್ಯಾಕ್ ಕುರಿ ಅರ್ಧಾಕ್ಬಿಟ್ಟಿದೀನಿ ಬಿಡೋಗಳ.
ಓ ಮೈ ಗಾಡ್.
ಇಲ್ಲಿ ನಿಮ್ಮ ಮನೆಗಳಲ್ಲಿ ಯಾವುದಾದರೂ ಏನು ನಾಗಮಂಗಲ ಅಂತ ನಿಮ್ಮ ನಾಮಕರಣ ಅನ್ನಕ್ಕೆ, ನಾಮಕರಣ ಮದುವೆ ಸಮಾರಂಭಕ್ಕೆ ಡೆಕೋರೇಷನ್ ಅವ್ರು ಬೇಕು ಅಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಲತಾಶ್ರೀ.
ದೀಪಕ್ ಫೋನ್ ಮಾಡಿ.
ಫಸ್ಟ್ ಕ್ಲಾಸ್
ಕಲ್ಲಂಗಡಿ ಅಂತಂದವಳು ಅವಳು guys.
ಇರ್ಲಿ ಬಸ್ ಹಂಗ ಹಾಕದೆ.
Latha, I love you, I love you.
I love it guys. ಅವ್ರ ಹುಡುಗನ ಮಾಡ್ಬೇಕಾಗಿರೋ ಪ್ರಪೋಸ ನಂಗೆ ಮಾಡ್ತಾಳೆ.
ಇರೇ, ಒಂದೇ ಒಂದು ಹಾಕ್ತೀನಿ.
ನಂಗೆ ಹುಡುಗನೇ ಇಲ್ಲ. I am guys.
ಅವಳೇ ಗಾಯ್ಸ್.
ಸತ್ತವ್ರ ಮೇಲೆ ಹೂವು ಹಾಕ್ತಾರಲ್ಲ, ಹಂಗೆ ಹಾಕ್ತಾವಳೆ ಅವಳು. ಅದೇ ಅದು ಇದು ಕ್ಯಾಂಡ್ಲ್ ಅಂತೆ, ಕ್ಯಾಂಡ್ಲ್ ಇಲ್ವಲ್ಲ, ಅದಕ್ಕೆ ಹೂವು ಎತ್ಬಿಟ್ಟು ಅವಳು ಕಟ್ ಮಾಡ್ಲಂತೆ.
ಇದು ಸ್ಲೈಡ್ಸ್ ಇಲ್ವಲ್ಲ, ಅದಕ್ಕೆ.
ಲೇ, ಚಾಕೆಲಿಂದ ತಂದ್ರು ನೀವು?
Canteen.
Canteen uncle ಹತ್ರ ಇಸ್ಕೊಂಬಂದ.
Happy birthday to her.
Happy birthday to you Chaitra ಜಿಪ್ಣಿ.
Happy birthday. ಚೈ ಚೈ, ಬಾಯ್ಲಿ, ಏನಂತ ಬರ್ದೋಳಂತ ನೋಡ್ಬಾ.
Happy birthday ಕಣವ.
ಹಾ, ಸರ್ಪ್ರೈಸ್.
ಹುಟ್ಟುಹಬ್ಬದ ಶುಭಾಶಯಗಳು ಚೈ.
To you.
Happy birthday to
ಇದೇ ಲೇ ಇರ್ಲಲೆ,
ಕಿವಿಗೆ.
ಲೇ ಇರ್ಲಲೆ.
Happy birthday.
Guys, ನೋಡ್ಕೊಳ್ಳಿ, ಇವಳ ಬರ್ಡೇ ಇದೆ. ಅದೇ ನಮ್ ಕಡೆ
3, 2.
ಬದ್ದಿ ಹಿಂಗೆ.
ತನ ನನಗೆ ಕೊಡಿ ಬಿಡಕಣ, ಅವಳು ಕೊಡಿಯೋ.
ಮತ್ತೆ ಕೂದ್ಲೆಲ್ಲ ಆಳೈತದೆ.
ಇಲ್ಲ ಅಪ್ಪ, ಚಾಕು ಚೂಪಗದೆ.
ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಹೇಳ್ಬಿಡೆ.
ಕಟ್ ಮಾಡ್ಲೆ.
ಹ್ಯಾಪಿ ಬರ್ತ್ಡೇ
I
wish ಮಾಡ್ರೆ ಎಲ್ಲರೂ ಸೇರಿ ಪಾಪಲೇ ಕರೀತಾಳೆ.
ಏಯ್ ಸಾಕು ಬಿಡ್ಲೆ.
ಏಯ್ ದನ.
ಇವತ್ತು ಕ್ಲಾಸ್ಗೆ ಹೋಗ್ಬೇಕು ಕಣ್ರೆ.
ನನ್ಗೆ ಆಗ್ಬೇಕು.
ಕಾಲೇಜಲ್ಲಾರು ರನ್ನಿಂಗ್ ಎಸ್ ಹೊಡಿದ್ರೆ ಫಸ್ಟ್ ಆರು ಬರ್ತಿದ್ರಿ.
Attack attack me.
ನಮ್ಮನ್ನೇ ಕರೆಸ್ತಾರೆ ಕ್ಲೀನ್ ಮಾಡಕ್ಕೆ, ನೋಡ್ಕೊ ಪಕ್ಕ.
ಗೈಸ್, ಬರ್ತಡೇ ಇವಳ್ದು, ಬಟ್ ಆಗಿದ್ದು ನನಗೆ. ಪಾಪ ಅವರಿಬ್ರು ನೋಡೋಕ್ಕಾಗದೆ ಅಳೋಕ್ಕಾಗದೆ ಕುತ್ಕೊಬಿಟ್ಟವ್ರೆ. ಈ ಹುಡುಗಿ ಯಾಕೆ ಸೈಲೆಂಟ್ ಆಯಿತು ಅಂತ ಗೊತ್ತಿಲ್ಲ. ಈ ಹುಡುಗಿ ಮಾತಾಡ್ತಾಯಿಲ್ಲ, ಆ ಹುಡುಗಿ ಬರೀ ಹತ್ರ ಬಿಸಿ ಆಗ್ತಾರೆ. ಕಲ್ಲಂಗಡಿ ಹಣ್ಣು ಪಾಪ ಅದು ಎರಡು
ಕಲ್ಪನಾ.
ತಿಂತೋಳೆ ಅರ್ಧ ಕಲ್ಲಂಗಡಿ ಹಣ್ಣ. ಸುಸ್ತಾಗೋಯ್ತು ನನಗೆ.
ಚಾಕು ನಾನು ಕಟ್ ಮಾಡ್ತೀನಿ ಕೊಡು.
ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ ಖುಷಿ ಪಡು ಯೂಟ್ಯೂಬ್ ಚಾನಲ್.
ಗೈಸ್, ಯಾರು ಸಬ್ಸ್ಕ್ರೈಬ್ ಮಾಡಬೇಡಿ.
ಹೇಳ್ಬೇಕು ಅಂದರೆ ಇವತ್ತು ಇವಳು ಕಾಲೇಜ್ಗೆ ಬರ್ತಿರ್ಲಿಲ್ಲ. ನಾನು ರಜಾ ನಾನು ಕಾಲೇಜ್ಗೆ ಹೋದರೆ ಅಟೆಂಡೆನ್ಸು ನಂದು ಹೋಗದೆ ಅವಳು ಒಬ್ಳು ದೊಯ್ತದಲ್ಲ ಅಂತ ಇಲ್ಲಿ ಉಳ್ಕೊಬಿಟ್ಲು. ಹೊಟ್ಟೆಕಿಚ್ಚು. ಈ ಸೆಲೆಬ್ರೇಷನ್ ನೋಡು.
ನಮ್ಮೂರಲ್ಲಿ ಜಾತ್ರೆ ಫೀಲಿಂಗ್ಸ್ ಐತೆ ನಂಗೆ.
ಸರ್ ಸರ್ ಕಲ್ಲಂಗಡಿ ಹಣ್ಣು, ಸರ್ ಕಲ್ಲಂಗಡಿ ಹಣ್ಣು ಇದ್ದಂಗಿರೋಳಿಗೆ ಕಲ್ಲಂಗಡಿ ಹಣ್ಣು. ಸರ್ ಒಂದು ಸೆಕೆಂಡ್, ಸರ್ ಒಂದು ಸೆಕೆಂಡು. ಆ ಕಲ್ಲಂಗಡಿ ಹಣ್ಣು ಕುಯ್ಯೋದು.
ಸರ್, ಅವಳು ಬರ್ತಡೇ ವಿಶ್ ಮಾಡ್ಬೇಕು ತಾನೇ?
ಸರ್ ಅವಳ್ದು ಅವಳ್ದು.
ನಾವು
I next ಯಾರು ಬರ್ತಡೆ ಬರ್ತದೋ ಅವ್ರಿಗೆ ಕುಂಬಳಕಾಯಿ, ಅವ್ರ ದೃಷ್ಟಿ ತೆಗೆದ್ಬಿಟ್ಟು ಎತ್ತಾಕ್ಬಿಡೋದು. ಲತಂದಲ್ಲ ನಿಂದೆ ಫಸ್ಟು.
ಇವರು ಕಲ್ಲಂಗಡಿ ಹಣ್ಣು ಕಟ್ ಮಾಡಕ್ ಮಾತ್ರ ಬರ್ತಾ ಇಲ್ಲ, ಬಟ್ ಹೋಗೋರೆಲ್ಲಾರನು ಕರ್ದು ಕಲ್ಲಂಗಡಿ ಹಣ್ಣು ಕೊಡ್ತವ್ರೆ.
ಕೈ ಕುಯ್ಕೊಬಿಟ್ಟಿರ್ತೀನಿ.
10 ನಿಮಿಷ ಅಂತ ಚಾಕ್ ಇಸ್ಕೊ ಬಂದವ್ರೆ, 1 ಅವರ್ ಆಯ್ತು, ಹೋಗ್ರಲೇ.
I canteen ಅವ್ರಿಗೆ ಕೊಟ್ಬಿಡೋದಾ?
ಸಾರಿ, ಕಂಡಕ್ಟರ್ ಅಂಕಲ್ ಅಂತವನಿ, ಕ್ಯಾಂಟೀನ್ ಅಂಕಲ್ ಹೊಡಿತಾರೆ.
ಸರಿ ಗೈಸ್, ಏನು ಗೊತ್ತಾ ಆಯ್ತಗೆ ಇನ್ನು ಸೆಮ್ ಎಕ್ಸಾಮು 8 ತಿಂಗಳದೆ, ಆದರೂ ಇವಳು ಆಟಗಳು ನೋಡ್ರಿ.
ಇದು ಚೆನ್ನಾಗಿ ಬಂದದೆ.
ತೋರ್ಸೋ ಫೋಟೋ ತೋರ್ಸು.
ಲೇ ಇರು, ಕುತ್ಕೋ.
ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿಬಿಡಿ. ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಿದ್ರೆ ಹಂಗೆ ಸ್ವಲ್ಪ ಹೊಟ್ಟೆಗೆ ಹಾಕೋಬಿಡಿ ಅಷ್ಟೇ.
ಮಾಡಬೇಡಿ ಗೈಸ್.